ಆನೇಕಲ್ ಪಟ್ಟಣದಲ್ಲಿರುವ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳ ಕಚೇರಿ ಸಮೀಪದಲ್ಲಿರುವ ಗುರುಭವನದಲ್ಲಿ ಕರ್ನಾಟಕ ರಾಜ್ಯ ಪದವೀಧರರ ಪ್ರಾಥಮಿಕ ಶಿಕ್ಷಕರ ಸಂಘದ ವತಿಯಿಂದ ಆಯೋಜಿಸಿದ್ದ ಡೈರಿ ಬಿಡುಗಡೆ ಮತ್ತು ಐಡಿ ಕಾರ್ಡ್ ವಿತರಣೆ ಕಾರ್ಯಕ್ರಮಕ್ಕೆ ಆನೇಕಲ್ ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶ್ ಮತ್ತು ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಚಿನ್ನಪ್ಪ ವೈ ಚಿಕ್ಕಹಾಗಡೆರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಸರ್ಕಾರಿ ನೌಕರರ ಸಂಘದ ಆನೇಕಲ್ ತಾಲೂಕು ಅಧ್ಯಕ್ಷ ಮಂಜುನಾಥ್, ಕೇಂದ್ರ ಸಮನ್ವಯ ಅಧಿಕಾರಿ ಭಾಸ್ಕರ್, ಪದವೀಧರ ಪ್ರಾಥಮಿಕ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ರವಿ, ಉಪಾಧ್ಯಕ್ಷರಾದ ಶ್ರೀಮತಿ ಕುಸುಮ, ಸಿಆರ್ಪಿ ರಾಘವೇಂದ್ರ ಹಾಗೂ ತಾಲೂಕಿನ ಎಲ್ಲ ಜಿಪಿಟಿ ಶಿಕ್ಷಕರು ಭಾಗವಹಿಸಿದರು.
ಪ್ರಾಥಮಿಕ ಕರ್ನಾಟಕ ರಾಜ್ಯ ಪದವೀಧರ ಶಿಕ್ಷಕರ ಸಂಘದ I D card ಮತ್ತು ಡೈರಿಯನ್ನು ಬಿಡುಗಡೆ ಮಾಡಿದಂಥ ನಮ್ಮ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ವೆಂಕಟೇಶ್ ಸರ್ ಹಾಗೂ ತಾಲೂಕು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದಂಥ ಮಂಜುನಾಥ್ ಸರ್ ಅವರೇ ಹಾಗೂ ಕಚೇರಿಯ ಭಾಸ್ಕರ್ ಸರ್ ಅವರೇ, ರವಿಕುಮಾರ್ ಅವರೇ, ಮತ್ತು ತಾಲೂಕಿನ ಎಲ್ಲ ಶಿಕ್ಷಕ ಶಿಕ್ಷಕಿಯರೇ, ನನಗೆ ರವಿ ಸರು ಮತ್ತು ಇನ್ನೊಬ್ಬರು ಯಾರೋ ಮೇಡಮ್ ಅವರು ಫೋನ್ ಮಾಡಿದರು, ಸುಚಿತ್ರಾ ಮೇಡಮ್ ಅಂತೇಳಿ. ಆಮೇಲೆ ಅವ್ರು ಫೋನ್ ಮಾಡಿ ಮರ್ತ್ಬಿಟ್ಟಿದ್ರು, ಈ ಥರ ಹೇಳಿದ್ರು, ಒಂದು ನಮ್ಮೆಲ್ಲ ಶಿಕ್ಷಕರಿಗೆ ಒಂದು ಡೈರಿಯನ್ನು ಕೊಡಿ ಅಂತ ನಾ ಹೇಳ್ದೆ. ಆಮೇಲೆ ಮತ್ತೆ ತಿರ್ಗಿ ಅವರು ಒಂದು ಹದಿನೈದು ದಿನ ಇಪ್ಪತ್ತು ದಿನ ನಮ್ಗೆ ಯಾರು ದೂರವಾಣಿ ಮಾಡಿಲ್ಲ. ನಾನು ಯಾರೋ ಕೇಳ್ತಾರೆ ಕಾಮನ್ ಆಗಿ ಅಂತೇಳಿ ಬಿಟ್ಟಿದ್ದೆ. ಅದು ಕೂಡ ಹಾಂ ಹಾಗಾಗಿ ಇದು ನನ್ನ ಒಂದು ಸಣ್ಣ ಸೇವೆ. ಯಾಕಂತೇಳಿದ್ರೆ ಈ ಜಗತ್ತಿನಲ್ಲಿ ಮಕ್ಕಳಿಗೆ ಜನ್ಮ ಕೊಟ್ಟು ತಂದೆ ತಾಯಿ ಅವರು ಶಾಲೆಗೆ ಕೊಟ್ಟ ಬಿಟ್ಟಾಗ ಆ ಕಲ್ಲಿನ ಮೂರ್ತಿಗಳಿಗೆ ಶಿಲ್ಪಿಯನ್ನ ರೂಪವನ್ನು ಕೊಡ್ತಕ್ಕಂಥವ್ರು ಶಿಕ್ಷಕರು. ಇವತ್ತು ಎಲ್ಲ ರಂಗಗಳಲ್ಲೂ ಕೂಡ ಬೇರೆ ಬೇರೆ ಕ್ಷೇತ್ರಗಳಿದ್ದಾವೆ. ಆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಯಾವುದೇ ರೀತಿಯ ಅನ್ಯ ಮಾರ್ಗ ಅಥವಾ ಸೋತರೂ ಕೂಡ ಯಾವುದೇ ರೀತಿ ನಷ್ಟ ಆಗೋಲ್ಲ. ಆದರೆ ಈ ಶಿಕ್ಷಕ ಕ್ಷೇತ್ರ ಇದೆಯಲ್ಲ, ಶಿಕ್ಷಣ ಕೊಡ್ತಕ್ಕಂಥ ಕ್ಷೇತ್ರ, ಇದು ಎಲ್ಲೋ ಒಂದು ಕಡೆ ತಪ್ಪು ದಾರಿಯಲ್ಲಿ ಮಕ್ಕಳಿಗೆ ವಿದ್ಯೆಯನ್ನು ಕೊಟ್ಟಾಗ ಅವನ ಜೀವನ ಪರ್ಯಂತ ಅವನೇ ತಪ್ಪು ದಾರಿಯಲ್ಲಿ ಹೋಗ್ಬಿಡ್ತಾನೆ. ಮತ್ತು ಏನು ನಮಗೆ ಜನ್ಮ ಕೊಟ್ಟ ತಂದೆ ತಾಯಿಗಳು ಬೆಳಗ್ಗೆ ನಾವು ಅವರು ಒಂದು ಒಂಬತ್ತು ಗಂಟೆಗೆ ಕಳಿಸ್ಕೊಟ್ರೆ ಮತ್ತು ಸಂಜೆ ಅವರು ಊಟ ಒಂದು ಎರಡು ಮೂರು ಅವರು ಪೇರೆಂಟ್ಸ್ ಅವ್ರ ಬಗ್ಗೆ ಕಾಳಜಿ ತಗೊಳ್ತಾರೆ. ಆದರೆ ಶಿಕ್ಷಕರು ಅವರನ್ನು ಪೂರ್ತಿಯಾಗಿ ಅವರಿಗೆ ವಿದ್ಯೆ, ಬುದ್ಧಿ, ಜ್ಞಾನ, ಸಮಾಜದಲ್ಲಿ ಹೆಂಗೆ ಬದುಕಬೇಕು, ದೇಶದ ಸಂಸ್ಕೃತಿ ಎಲ್ಲವನ್ನ ಕೂಡ ಧಾರೆ ಎರೀತಕ್ಕಂಥವ್ರು ಯಾರಪ್ಪ ಅಂತ ಹೇಳಿದ್ರೆ ಅವರು ಶಿಕ್ಷಕರು. ಈ ಜಗತ್ತಿನಲ್ಲಿ ಅತಿ ಹೆಚ್ಚು ಮನ್ನಣೆಯನ್ನು ಪಡ್ಕೊಂಡಿರ್ತಕ್ಕಂಥದ್ದು ಗುರು. ನಮ್ಮ ಹಿಂದಿನದಿಂದಲೂ ಕೂಡ ಗುರು ಪರಂಪರೆಗೆ ಭಾಳ ಮಹತ್ವ ಇದೆ. ಅಂಥ ಕಾಯಕದಲ್ಲಿ ತೊಡ್ಕೊಂಡಿರೋರು ಕೆಲವು ನೀವು ಪುಣ್ಯಾತ್ಮರು. ಯಾಕಂತ ಹೇಳಿದ್ರೆ ನೀವು ನೂರಾರು ಶಿಲ್ಪಿಗಳನ್ನು ಇವತ್ತು ಗುರುಗಳು ಇವತ್ತು ಇಡೀ ಜಗತ್ತಲ್ಲಿ ಯಾರು ಪ್ರಧಾನಮಂತ್ರಿ ಆಗ್ಬೋದು, ರಾಷ್ಟ್ರಪತಿ ಆಗ್ಬೋದು, ವಕೀಲರಾಗ್ಬೋದು, ಡಾಕ್ಟ್ರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಎಲ್ಲ ರಂಗದಲ್ಲಿ ಇರೋರನ್ನ ಉತ್ಪತ್ತಿ ಮಾಡ್ತಕ್ಕಂಥ ಮತ್ತು ಅವ್ರಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥ ಏಕೈಕ ಒಂದು ವೇ ಯಾವುದಪ್ಪ ಅಂತ ಹೇಳಿದ್ರೆ ಅದು ಶಿಕ್ಷಕರ ಗುರುಕುಲ. ಇಂಥ ಗುರುಕುಲ ಭಾಳ ದೊಡ್ಡ ಒಂದು ಕೊಡುಗೆ ಇರ್ತದೆ. ಹಾಗಾಗಿ ಇವತ್ತು ನಾನು ನಿಮ್ಗೆ ನೋಡಿದೆ, ನಾನು ಶಿಕ್ಷಕರಂದರೆ ಬರೀ ನಮ್ಮ ಪ್ರಾಥಮಿಕ ಪ್ರೌಢಶಾಲೆ ಅಥವಾ ಕಾಲೇಜ್ದು ಅಂತ ಇರ್ತದೆ. ಇಲ್ಲಿ ಬಂದ ತಕ್ಷಣ ಕೇಳಿದೆ ನಾನು, ಇದೇನು ಸರ್ ಆರು ಎಂಟು ಅಂತಿದೆ ಅಂತ. ಆಗ ಮಂಜುನಾಥ್ ಸರ್ ಹೇಳಿದ್ರು. ಆಮೇಲೆ ಇಲ್ಲೂ ಕೂಡ ಹಲವಾರು, ಯಾಕಂದ್ರೆ ನಾವೆಲ್ಲ ಬದುಕ್ತಾ ಇದ್ದೀವಿ, ನಮ್ಮಲ್ಲಿ ಕೂಡ ಹಲವಾರು ಸಮಸ್ಯೆಗಳಿರ್ತದೆ ಅಂತ ಅದನ್ನು ಕೂಡ ಬದಿಗೊತ್ತಿ ಇವತ್ತು ಎಲ್ಲ ರಂಗಗಳಲ್ಲೂ ಕೂಡ ಒಂದು ಸಮಸ್ಯೆಗಳಿರ್ತದೆ, ಅದನ್ನೆಲ್ಲ ಬದಿಗೊತ್ತಬೇಕಾಗ್ತದೆ. ಮತ್ತು ನಮ್ಮ ಶಿಕ್ಷಕರ ಪಾತ್ರ ಏನಿದೆ ಭಾಳ ಅತ್ಯಮೂಲ್ಯವಾದ್ದು. ಯಾಕಂತ ಹೇಳಿದ್ರೆ ನಾನು ಈಗ ಹೇಳಿದ್ನಲ್ಲ, ನಮ್ಮ ಆಡಳಿತ ವ್ಯವಸ್ಥೆಯನ್ನು ಬುಡಮೇಲು ಮಾಡ್ತಕ್ಕಂಥ ಯಾವುದಾದ್ರೂ ಒಂದು ವಸ್ತು ಅಂತ ಹೇಳಿದ್ರೆ ಅದು ಗುರು ಶಿಕ್ಷ ಗುರು. ಯಾಕಂತ ಹೇಳಿದ್ರೆ ಎಲ್ಲರನ್ನ ಒಂದು ಇದೊಂದು ಕಂಪನಿ ಇದ್ದಂಗೆ, ಇದೊಂದು ಕಾರ್ಖಾನೆ, ಎಲ್ಲರನ್ನ ತಯಾರು ಮಾಡ್ತಕ್ಕಂಥದ್ದು ಯಾಕಪ್ಪ ಅಂದರೆ ಇವತ್ತು ದೇಶದ ಸುಪ್ರೀಂ ಕೋರ್ಟ್ ಜಡ್ಜ್ ಆಗ್ಬೇಕಾದ್ರೂ ಒಬ್ಬ ಗುರು ಒಬ್ಬ ಶಿಷ್ಯನಾಗಿರ್ತಾನೆ, ಒಬ್ಬ ಪ್ರಧಾನಮಂತ್ರಿ ಆಗಿದ್ರು ಒಬ್ಬ ಶಿಷ್ಯನಾಗಿರ್ತಾನೆ, ಒಬ್ಬ ಸಿ ಎಂ ಆಗಿದ್ರು ಒಬ್ಬರಿಗೆ ಶಿಷ್ಯರಾಗಿರ್ತಾರೆ. ಇಂಥ ಪವಿತ್ರವಾದ ಕಾಯಕದಲ್ಲಿ ತೊಡಗಿರ್ತಕ್ಕಂಥ ಎಲ್ಲ ಶಿಕ್ಷಕರಿಗೆ, ಮತ್ತು ಈಗಾಗಲೇ ಸಾರ್ ಹೇಳಿದ್ರು, ಹೋದ ಸರಿ ಕೂಡ ಒಳ್ಳೆ ರಿಸಲ್ಟ್ ಬಂದಿತ್ತು. ನಮ್ಮ ಅಕ್ಕವರೇ ಬಿ ಯು ಆಗಿದ್ದರು, ಒಳ್ಳೆ ರಿಸಲ್ಟ್ ಬಂದಿತ್ತು. ಭಾಳ ತೊಂದರೆ ಕೊಟ್ಟರು ಅವ್ರಿಗೆ ನಮ್ಮ ಶಿಕ್ಷಕರು ಇರ್ಬೋದು, ಸಂಘಟನೆಗಳಿರ್ಬೋದು. ನನಗೆ ಭಾಳ ಬೇಸರ ಆಯಿತು. ಅಲ್ಲ, ನನಗೆ ಗೊತ್ತಿದೆ ಕೆಲವರೆಲ್ಲರೂ, ಆಮೇಲೆ ಈ ಹೊರಗಡೆ ಇರ್ತಕ್ಕಂಥ ಸಂಘಟನೆಗಳವರು, ಆಮೇಲೆ ಬೇರೆ ಬೇರೆ ನಮ್ಮ ಮಾಧ್ಯಮದವರು ಕೂಡ ಒಳ್ಳೆ ರಿಸಲ್ಟ್ ಬಂತು. ನಾನಾದರೂ ಮನವಿ ಮಾಡ್ಕೊಳ್ತೇನೆ, ಈ ಬಾರಿ ಕೂಡ ನಮ್ಮ ತಾಲೂಕಿನ ಸರ್ಕಾರಿ ಶಾಲೆ ಮಕ್ಕಳಲ್ಲಿ ಒಂದು ಉತ್ತಮವಾದ ಶಿಕ್ಷಣವನ್ನು ಹೊರಹೊಮ್ಮಲಿಕ್ಕೆ ನೀವೆಲ್ಲರೂ ಕೂಡ ಕಾರಣಭೂತರಾಗ್ತೀರಿ. ಅದಕ್ಕೆ ಒಂದು ನಿಮ್ಮೆಲ್ಲರೂ ಕೂಡ ನಾನು ಮನವಿಯನ್ನು ಮಾಡ್ಕೊಳ್ತೇನೆ. ಯಾಕಂತ ಹೇಳಿದ್ರೆ ಇತ್ತೀಚೆಗೆ ಭಾಳ ವೇಗವಾಗಿ ಬೆಳೀತಕ್ಕಂಥ ಇಂಥ ಆಧುನಿಕ ಯುಗದಲ್ಲಿ ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳಿದ್ದಾವೆ, ಅಲ್ಲೆಲ್ಲ ಕೂಡ ಮೂಲಭೂತ ಸೌಕರ್ಯಗಳು ಅತಿ ಹೆಚ್ಚಿರ್ತವೆ. ನಮ್ಮ ಸರ್ಕಾರಿ ಶಾಲಾ ಕೊಠ ಶಾಲೆಗಳಲ್ಲಿ ಹಲವಾರು ಮೂಲಭೂತ ಸೌಕರ್ಯಗಳಿರಲ್ಲ, ಶೌಚಾಲಯಗಳಿರಲ್ಲ, ಕೆಲವು ಕಡೆ.
ಕೆಲವು ಕಡೆ ಬೆಂಚಸ್ ಇರಲ್ಲ, ಕೆಲವು ಕಡೆಗೆ ಸರಿಯಾದ ಕ್ರಮದಲ್ಲಿ ನಮಗೆ ಸಮಯಕ್ಕೆ ಪಠ್ಯಪುಸ್ತಕಗಳು ಇರಲ್ಲ. ಅವನ್ನೆಲ್ಲ ಹೊರತುಪಡಿಸಿ ಕೂಡ ನೀವು ಒಂದು ಉತ್ತಮವಾಗಿ ವಿದ್ಯೆಯನ್ನು ಕೊಡ್ತೀರಾ ಅಂದರೆ ಅದು ಶ್ರೇಷ್ಠವಾದ ಕೆಲಸನೇ. ಹಾಗಾಗಿ ಮತ್ತೆ ಎಲ್ರಿಗೂ ಕೂಡ ಇಂಥ ಅವಕಾಶ ಸಿಗಲ್ಲ, ನಿಮಗೆಲ್ಲ ಸಿಕ್ಕಿದೆ. ಮತ್ತೊಮ್ಮೆ ತಮ್ಮೆಲ್ರಿಗೂ ಕೂಡ ನಿಮ್ಮ ಶಿಕ್ಷಣ, ನಿಮ್ಮೆಲ್ಲ ಗುರುಗಳಿಗೆ ಇದು ಒಂದು ದೊಡ್ಡ ಪದವಿ ಗುರು ಅಂತಕ್ಕಂಥದ್ದು. ನಿಮ್ಮೆಲ್ರಿಗೂ ನಾನು ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆದು ನನ್ನ ಎರಡು ವಿಚಾರಗಳನ್ನು ಹಂಚ್ಕೊಳ್ಳಿಕ್ಕೆ ಕಾರಣಭೂತರಾದಂಥ ನಿಮ್ಮ ಎಲ್ಲ ಸಂಘದ ಪದಾಧಿಕಾರಿಗಳಿಗೆ, ರವಿಕುಮಾರ್ ಅವರಿಗೆ ಮತ್ತೊಮ್ಮೆ ನಾನು ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತೀನಿ.
ಜೀವನ ಪ- ಪರ್ಯಂತ ಇಟ್ಕೊಳ್ಬೇಕು ಅಂತ ಒಂದು ವರ್ಷಕ್ಕೆ ಮುಗಿಸ್ಬೇಡಿ. ಇದನ್ನ ನಿಮ್ಮ ಪರ್ಸನಲ್ ಡೈರಿಯಾಗಿ ಇಟ್ಕೊಳ್ಳಿ. ಈಗ ಅದನ್ನ ಏನ್ ಮಾಡ್ಬೇಕು, ಡೈರಿಯಲ್ಲಿ ನಿಮ್ಮ ಹೆಸರು ಇದೆಲ್ಲ ಮಾಡ್ಕೊಳ್ಳಿ, ಇದೇ ಡೇಟ್ ಬರ್ದಿಟ್ಕೊಳ್ಳಿ, ಇಷ್ಟನೇ ತಾರೀಕು ಬಿಡುಗಡೆ ಮಾಡ್ರು ಅಂತ. ಇನ್ನೊಂದು ತಿಂಗಳಾದ್ಮೇಲೆ ನಿಮ್ಮ ನಾ ಡೈರಿ ಯಾವತ್ತು ಬಿಡುಗಡೆ ಮಾಡಿದ್ರು ವಾಟ್ಸಪ್ ಅಲ್ಲಿ ಹಾಕಿ ಗ್ರೂಪ್ ಅಲ್ಲಿ ಹಾಕ್ತೀರಿ, ಯಾವತ್ತು ಡೈರಿ ಬಿಡುಗಡೆ ದಯ- ದಯವಿಟ್ಟು ಡೇಟ್ ಹಾಕಿ ಅಂತ ಬರುತ್ತೆ. ಇವೆಲ್ಲ ಸಹಜವಾಗಿರ್ತವೆ, ಅದಕ್ಕೆ ಆ ಡೇಟ್ ಹಾಕೊಳ್ಳಿ. ನಿಮ್ ನಿಮ್ಮ ವೈಯಕ್ತಿಕ ವಿಚಾರಗಳನ್ನ ಅದ್ರಲ್ಲಿ ಬರೆದಿಟ್ಕೊಳ್ಳಿ. ನಿಮ್ ಬೇಸಿಕ್ ಇರ್ಬೋದು, ಅಥವಾ ಎಲ್ಲೋ ಡಿ ಎ ಕೊಟ್ಟಾಗ ಎಷ್ಟು ಡಿ ಎ ರೈಸ್ ಆಯ್ತು, ಈ ತರದ್ದು ನಿಮ್ಮ ಪರ್ಸನಲ್ ಅನ್ನು ಇರ್ತಕ್ಕಂಥ ವಿಚಾರಗಳಿಗೆ ಈ ಡೈರಿಯನ್ನ ಮೊದಲನೇ ಡೈರಿ ಆಗಿರೋದ್ರಿಂದ ನಿಮ್ಮ ಜೀವನ ಪರ್ಯಂತ ಈ ಡೈರಿಯನ್ನು ಉಪಯೋಗಿಸ್ಕೊಳ್ಳಿ. ಇನ್ ನೆಕ್ಸ್ಟ್ ನಿಮ್ಗೆ ಯಾವ್ದಾದ್ರು ಡೈರಿ ಸಿಕ್ಕರೆ ಆ ಇಯರ್ ಏನ್ ಬೇಕಾದ್ರೆ ಮಾಡ್ಕೊಳ್ಳಿ. ಈ ಡೈರಿ ಯಾವಾಗಲೂ ಇಟ್ಕೊಳ್ಳಿ, ಯಾಕಂದ್ರೆ ಇದು ಮೊದಲನೇ ಡೈರಿ ಆಗಿರೋದ್ರಿಂದ ಸೊ ನಿಮಗೆ ಪರ್ಸನಲ್ ವಿಚಾರಗಳಿಗೆ ನಮೂದ್ ಮಾಡ್ಲಿಕ್ಕೆ ಬಹಳ ಒಳ್ಳೆ ಕೆಲಸ ಆಗುತ್ತೆ. ಒಳ್ಳೊಳ್ಳೆ ವಿಚಾರಗಳನ್ನ ಬ- ಬರ್ಕೊಳ್ಳಿ. ನಿಮ್ಮ ಏನೇನು ಆ, ಸೇವೆ ಬ- ಬಂದಿತ್ತು, ಅಥವಾ ನಿಮ್ಗೆ ಯಾವ್ದೋ ಪ್ರಶಸ್ತಿ ಬಂದಿರ್ತೀರಿ, ಆರ್ ಪಿ ಐ ಕೆಲಸ ಮಾಡಿರ್ತೀರಿ, ಎಲ್ಲ ಡೈರಿಯಲ್ಲಿ ನಮೂದ್ ಮಾಡ್ಕೊಳ್ಳಿ. ಇಡೀ ನಿಮ್ಮ ಜೀವಮಾನದ ಹಿಸ್ಟ್ರಿ ಆ ಡೈರಿಯಲ್ಲಿ ಇರುತ್ತೆ. ಸೊ ಅದು ನಿಮ್ಗೆ ಯಾವತ್ತೂ ಕೂಡ ಮುಂದಿನ ಏನು ನಿಮ್ಮ ಜನರೇಷನ್ಗೆ ಅದು ಹೆಲ್ಪ್ ಆಗುತ್ತೆ, ಅದೊಂದು ದಾಖಲೆಯಾಗಿ ಉಳಿಯುತ್ತೆ. ಆ ಥರದೊಂದು ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಎಲ್ಲ ಆ, ಪದವೀಧರ ಬಂಧುಗಳೇ, ಇಲಾಖೆಯಲ್ಲಿ ಆ, ಇವೆಲ್ಲ G P T A G T ಅಂತೆಲ್ಲ ಇವು ಕಳೆದ ಒಂದು ಐದು ಹತ್ತು ವರ್ಷದಿಂದ ಇದನ್ನ ಗುರುತಿಸ್ತಾರೆ. ಅವಾಗ ಓ ಇವ್ರು ಈ ತರ ಕೆಲಸ ಮಾಡಿದ್ರು, ಒಳ್ಳೇದ್ ಮಾಡಿದ್ರು, ಈ ಸತಿ ಡೈರಿ ಕೊಟ್ಟವ್ರೆ, ಮುಂದಿನ ವರ್ಷ ನಾನು ಇನ್ನೇನಾದ್ರು ಕೊಡ್ಬೇಕು ಅಂತ ಗುರುತಿಸೋಕೆ ಬರ್ತಾರೆ. ಸೊ ಅದನ್ನ ನಾವು ಪಡ್ಕೊಳ್ಳೋದ ರೀತಿಯಲ್ಲಿ ನಾವು ಕೆಲಸನ ಮಾಡೋಣ. ಉತ್ತಮವಾಗಿ ಈ ತಾಲೂಕಿಗೆ ಒಳ್ಳೆ ಹೆಸರನ್ನ ತರೋದಕ್ಕೆ ನಾವು, ಅಂದ್ರೆ ಅವರು ಚಿನ್ನಪ್ಪ ಸರ್ ಹೇಳಿದ್ರು ಎಸ್ ಎಲ್ ಸಿಲಿ ಹೋದ ವರ್ಷ ಹೀಗಿತ್ತು, ಈಗ ಮಾಡೋಣ ಅಂತ. ಸೊ ಆ ಲೆವೆಲ್ ಕೂಡ ಈಗ ಹೈಸ್ಕೂಲ್ಗೆ ಸಬ್ಜೆಕ್ಟ್ ವೈಸ್ ಮಾಡ್ತಾ ಇದ್ದಾರೆ. ಕಮಿಷನ್ ಮೀಟಿಂಗ್ ಮಾಡ್ತಾರೆ, ಅವರು ಸಬ್ಜೆಕ್ಟ್ ವೈಸ್ ಇಡ್ತಾರೆ. ಈಗ ಏನು ಎಷ್ಟು ಪರ್ಸೆಂಟೇಜ್ ಏನ್ ಬಂದಿದೆ ಅಂತ. ಈಗ ನಿಮ್ ನಿಮ್ಮ ನಮ್ಮ ಮಾಹಿತಿ ಎಲ್ಲ ತಗೊಂಡವ್ರೆ ಮೊನ್ನೆ ಸಿ ಇ ಒ ಪ್ರೈಮರಿ ಮತ್ತು ಒನ್ ಟು ಸೆವೆಂತ್ ಅಲ್ಲಿ. ಸೊ ಬೇಸಿಕಲಿ ಏನಿದೆ ಹೇಗಿಲ್ಲ, ಸೊ ಅದನ್ನ ಎಫ್ ಎಲ್ ಎನ್ ಅಲ್ಲಿ ಹೇಗ್ ಮಾಡೋದು ಅಂತ ಮಾಡ್ತಾ ಇದ್ದಾರೆ. ಸೊ ಇನ್ನೊಂದು ಸ್ವಲ್ಪ ದಿನದಲ್ಲಿ ನಾವೆಲ್ಲರೂ ಕೂಡ ಅದಕ್ಕೆ ಬಾಧ್ಯರಾಗ್ತೀವಿ. ಎಸ್ ಎಲ್ ಸಿ ಅಲ್ಲಿ ರಿಸಲ್ಟ್ ಬಂದಿಲ್ಲ ಅಂದ್ರೆ ಯಾರು ಬಾಧ್ಯರು ಅಂತ ಕಂಡುಹಿಡಿಯೋ ಲೈನ್ ಕಂಡುಹಿಡಿಯಕ್ಕೆ ಈಗ ಯೋಚನೆ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಈಗ ಹೆಚ್ಚು ಹೆಚ್ಚು ಅದಕ್ಕೆ ನಾವು ತೊಡಗಿಸ್ಕೊಳ್ಬೇಕಾಗ್ತದೆ, ಎಫ್ ಎಲ್ ಎನ್ ಅನ್ನ ಕಡ್ಡಾಯವಾಗಿ ಮಾಡ್ಬೇಕಾಗ್ತದೆ ಅಂತೇಳಿ ಒಂದು ಈಗಾಗಲೇ ನಮ್ಮ ಸಿ ಇ ಅವರು ಮಾತಾಡಿದ್ದಾರೆ. ಸೊ ಮುಂದಿನ ದಿನಗಳಲ್ಲೆಲ್ಲ ಬರುತ್ತೆ. ಹಾಗಾಗಿ ಯಾವುದೇ ಹಂತದಲ್ಲಿ ಯಾರನ್ನೂ ದೋಷಾರೋಪಣೆ ಮಾಡೋದು ಬೇಡ. ನಮ್ಮ ನಮ್ಮ ಮಕ್ಕಳ ಕಲಿಕೆಗೆ ನಾವೇ ಹೊಣೆಗಾರರು.
ಹಾಗಾಗಿ ಕೆಲವು ಸಮಸ್ಯೆ ಇರ್ಬೋದು, ಹೊರ ರಾಜ್ಯದಿಂದ ಬಂದಿದ್ದಾರೆ, ಅವ್ರಿಗೆ ಬೇಸಿಕಲಿ ಇಲ್ಲ ಕನ್ನಡ ಲ್ಯಾಂಗ್ವೇಜ್ ಬರಲ್ಲ, ಹಿಂದಿ ಕಲಿಬೇಕು. ಅವ್ನು ಕಲಿಯೋ ಒಂದು ವರ್ಷಕ್ಕೆ ಕನ್ನಡ ಕಲಿಯೋದಕ್ಕೆ ಅವ್ನು ಬಿಟ್ಟು ಇನ್ನೊಂದು ಯಾವುದೋ ಇನ್ನೊಂದು ಸ್ಕೂಲ್ಗೆ ಹೋಗ್ತಾನೆ. ಸೊ ಈ ಥರದ್ದೆಲ್ಲ ಸಮಸ್ಯೆಗಳಿದ್ದಾವೆ. ಅಂಥ ಸಮಸ್ಯೆಗಳನ್ನ ನಾವು ನೋಡೋದಾದ್ರೆ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟೇ. ಇನ್ನು ಶಾಲೆಯಲ್ಲಿರ್ತಕ್ಕಂಥ ನೂರಲ್ಲಿ ಎಪ್ಪತ್ತೈದು ಮಕ್ಕಳು ನಾವು ಕಲಿಕೆ ಮಾಡ್ಬೇಕಲ್ಲ. ಸೊ ಆ ನಿಟ್ಟಿನಲ್ಲಿ ನಾವು ನಮ್ಮ ಕೆಲಸಗಳನ್ನ ನಿರ್ವಹಣೆ ಮಾಡ್ಬೇಕಾಗ್ತದೆ. ಸೊ ತಾವೆಲ್ಲರೂ ಕೂಡ ಮಾಡ್ತಾ ಇದ್ದೀರಿ. ಹೊಸದಾಗಿ ಜಾಬ್ ಸೇರೋರಿಗೂ ಕೂಡ ಅದೇ ಮಾತು ಹೇಳಿದ್ರು ಚಿನ್ನಪ್ಪ ಸರ್, ನಮ್ ಇಲ್ಲಿಂದನೇ ತೊಡಗಿಸ್ಕೊಂಡು ಪಾಸಿಟಿವ್ ಆಗಿ ಮೈಂಡ್ ಹೊಟ್ಟೋದ್ರೆ ನಾವು ಇನ್ನೊಂದು ನಾವು ಸರ್ವಿಸ್ ಪೂರ್ತಿ ಪಾಸಿಟಿವ್ ಆಗಿ ಕೆಲಸ ಮಾಡ್ಬೋದು. ನಾವು ಇಲ್ಲೇ ಮನ್ಸಿಗೆ ಇದಾಕೊಂಡೆ ಬಿಡು ಎಲ್ಲ ಇದೆ ಅಂತ ಈಗಲೇ ಮನ್ಸು ಕೆಡ್ಸ್ಕೊಂಡ್ಬಿಟ್ರೆ ಮತ್ತೆ ನಾವು ಅರವತ್ತು ವರ್ಷ ಕೆಲಸ ಮಾಡೋಕ್ಕಾಗಲ್ಲ ಅಂತ. ಸೊ ಅವಾಗೆ ಪಾಸಿಟಿವ್ ಮೈಂಡಲ್ಲಿ ನಾವೆಲ್ಲರೂ ಕೆಲಸ ಮಾಡೋಣ, ಆ ನಿಟ್ಟಿನಲ್ಲಿ ಶಿಕ್ಷಕರಾಗಿ ನಾವು ಉತ್ತಮವಾದ ಕೆಲಸ ಮಾಡೋಣ ಸೊ ಅಂತ ಹೇಳ್ತಾ ಎಲ್ಲ ಮಕ್ಕಳ ಭವಿಷ್ಯವನ್ನ ರೂಪಿಸುವಂತ ನಾವೇ ಸೊ ಅವೆಲ್ಲ ಪಾಲನೆ ಮಾಡಬೇಕು ಅಂತ ಹೇಳ್ತಾ ಸೊ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಂತ ಆ, ನಮ್ಮ ರವಿ ಸರ್ ಅವರಿಗೆ ಮತ್ತೆ ನಿಮ್ಮೆಲ್ಲ ಬಳಗದ ಪರಿವಾರದವರಿಗೆಲ್ಲರೂ ಕೂಡ ತುಂಬ ಧನ್ಯವಾದ.
ಆ, ನಾನೇನು ಮಾತನಾಡಲಿಕ್ಕಿಲ್ಲ. ಈಗಾಗಲೇ ಬಿ ಒ ಸರ್ ಒಂದು ಮೀಟಿಂಗ್ ಅಲ್ಲಿದ್ದಾರೆ. ಅವ್ರು ನಮಗೆ ಸಮಯ ಕೊಟ್ಟಿರೋದೇ ಹೆಚ್ಚು ಮತ್ತು ಅವರ ಸಮಯವನ್ನು ನಾವು ಅರ್ಥ ಮಾಡೋದ್ರಲ್ಲಿ ಅರ್ಥವಿಲ್ಲ. ಮತ್ತು ನಿಮ್ಮೆಲ್ಲರ ಸಮಯಕ್ಕೂ ವಂದಿಸುತ್ತಾ ಮತ್ತು ಸಂಘದ ಎಲ್ಲಾ ಕಾರ್ಯಚಟುವಟಿಕೆಗಳಿಗೆ ನಿಮ್ಮ ಸ್ಪಂದನೆಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮತ್ತು ಬ- ಅತಿ ಮುಖ್ಯವಾಗಿ ನಮಗೆಲ್ಲರಿಗೂ ಡೈರಿಗಳನ್ನು ಸ್ಪಾನ್ಸರ್ ಮಾಡಿದಂತ ಮಾನ್ಯ ಚಿನ್ನಪ್ಪ ಚಿಕ್ಕಾಗಡೆ ಸರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಮಗದೊಮ್ಮೆ ಧನ್ಯವಾದಗಳು ಸಲ್ಲಿಸ್ತಾ.